ನಮಸ್ಕಾರ. ನೋಡ್ರಿ, ಈ ರಾಶಿ ನಕ್ಷತ್ರದವರು ತಾಕತ್ತೆ ಹಿಂಗೆ ಅಂದುಕೊಂಡಿದ್ದು ಮಾಡದಲೇ ಬಿಡದೇ ಇಲ್ಲ ಇವರು. ಸಖತ್ತು ಅಚೀವರ್ಸ್, ಸಾಧನೆ ಮಾಡೋದರಲ್ಲಿ ನಂಬರ್ ಒನ್ನು, ಸಿಕ್ಕಾಪಟ್ಟೆ ಸೀಕ್ರೆಟಿವ್ ಡಿಟೆಕ್ಟಿವ್ ಪರ್ಸನ್ಸ್ ಇದ್ದಂಗೆ. ಅದೇ ಥರ ಎಮೋಷ್ನಲ್ಲು ಆಗ್ಬಿಡ್ತಾರೆ, ಅಗ್ರೆಸಿವ್ ನೇಚರು ತೋರಿಸ್ತಾರೆ, don't care attitude persons, stylish persons, dress sense ಇರ್ಬೋದು, ಎಲ್ಲ ವಿಚಾರದಲ್ಲೂ ಉಳಿಪೆಟ್ಟು ತಿಂದು ಜೀವನದಲ್ಲಿ ಮುಂದೆ ಬರ್ತಾರೆ. ಕೆಲಸ ಆಗ್ಬೋದು, ಉದ್ಯೋಗ, ವ್ಯಾಪಾರ, ಕೃಷಿ, ದುಡಿಮೆ ಮಾಡೋದರಲ್ಲಿ ನಂಬರ್ ಒನ್ ರಾಶಿ ನಕ್ಷತ್ರ. ಕಷ್ಟಪಟ್ಟು ಜೀವನದಲ್ಲಿ ಮುಂದೆ ಬರ್ತಾರೆ. ನೋಡೋಕೆ ಸೈಲೆಂಟಾಗಿರ್ತಾರಷ್ಟೇ, ವ್ಯಾಘ್ರ ರೂಪ ಒಳಗಡೆ ಇರುತ್ತೆ. ಕಣ್ಣಲ್ಲೇ ಮನಸ್ಸಿನಲ್ಲೇ ಸ್ಕೆಚ್ ಲೆಕ್ಕಾಚಾರ ಆಗ್ತಾನೇ ಇರ್ತಾರೆ, ಗೊತ್ತಾಗಲ್ಲ. ವಿಪರೀತ ದುಡ್ಡು ಮಾಡೋದರಲ್ಲಿ ತಾಕತ್ತು ಈ ರಾಶಿಗೆ ಇದ್ದೇ ಇದೆ. ಎಲ್ಲ ಕ್ಷೇತ್ರದಲ್ಲೂ, ಇತಿಹಾಸದಲ್ಲಿ, ವಿಶ್ವದಲ್ಲಿ, ಇಡೀ ಪ್ರಪಂಚದಲ್ಲಿ, ಎಲ್ಲ ಕ್ಷೇತ್ರದಲ್ಲೂ ಮುಂದಿರುವಂಥ ರಾಶಿ ನಕ್ಷತ್ರ. ದುಡ್ಡು ಮಾಡೋದರಲ್ಲಿ, ಆಸ್ತಿ ಮಾಡೋದರಲ್ಲಿ, ಪ್ರೀತಿ ಗಳಿಸೋದ್ರಲ್ಲಿ, ಅದೇನೋ ಸಂಸಾರದ ವಿಚಾರದಲ್ಲಿ, ಫ್ಯಾಮಿಲಿ ವಿಚಾರದಲ್ಲಿ ಅವರವ್ರ ವೈಯಕ್ತಿಕ, ನಾವು ಏನು ಹೇಳಲಿಕ್ಕಾಗಲ್ಲ, ಅವರವ್ರ ವೈಯಕ್ತಿಕ. ಪ್ರೀತಿಗೆ ದಾಸರು, ಶತ್ರುಗಳಿಗೆ ಹೆಂಗೆ ಏಟು ಕೊಡಬೇಕು ಅಂತ ಇವರಿಗೆ ಗೊತ್ತಿರುತ್ತೆ. ಅರ್ಥ ಆಯ್ತಾ? ಯಾವ ರಾಶಿ ನಕ್ಷತ್ರಪ್ಪ ಅಂತಂದರೆ, ವೃಶ್ಚಿಕ ರಾಶಿಯಲ್ಲಿ ಯಾರು ಹುಟ್ಟಿರ್ತಾರೋ, ಮಕರ ರಾಶಿಯಲ್ಲಿ, ಕರ್ಕಾಟಕ ರಾಶಿಯಲ್ಲಿ, ಕುಂಭ ರಾಶಿಯಲ್ಲಿ, ಮೇಷರಾಶಿ, ಭರಣಿ ನಕ್ಷತ್ರ, ಧನುರ್ರಾಶಿ, ಪೂರ್ವಾಷಾಢ ನಕ್ಷತ್ರ, ಅದರಲ್ಲೂ ಎಸ್ಪೆಷಲಿ ವೃಶ್ಚಿಕ ರಾಶಿ ಅನುರಾಧ, ವೃಶ್ಚಿಕ ರಾಶಿ ಜ್ಯೇಷ್ಠ, ಕುಂಭ ಶತಭಿಷ, ಕುಂಭ ಪೂರ್ವಭದ್ರ, ಕರ್ಕಾಟಕ ಆಶ್ಲೇಷ, ಕರ್ಕಾಟಕ ಪುನರ್ವಸು, ಕರ್ಕಾಟಕ ಪುಷ್ಯ ನಕ್ಷತ್ರ, ಕುಂಭರಾಶಿ ಶತಭಿಷ, ಕುಂಭರಾಶಿ ಪೂರ್ವಭದ್ರ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರದರು. ಅರ್ಥ ಆಯ್ತಾ? ಇನ್ನೊಂದು, ಸೋಂಬೇರಿಯಾಗಿ ಮನೆಗೆ ಕೂತ್ಕೊಂಡ್ರೆ ಆಕಾಶದಿಂದ ದುಡ್ಡು ಉದುರಲ್ಲ. ನೀವು ಸ್ವಯಂಕೃತ ಅಪರಾಧಗಳು ಮಾಡಿಕೊಂಡ್ರೆ ಯಾರು ಏನೂ ಮಾಡೋಕ್ಕಾಗಲ್ಲ. ಅರ್ಥ ಆಯ್ತಾ? ಈ ರಾಶಿ ನಕ್ಷತ್ರದವರಿಗೆ ಈ ತಾಕತ್ತಿದ್ದೇ ಇದೆ. ಖಂಡಿತವಾಗ್ಲೂ ನೀವು ಮುಂದೆ ಬಂದೇ ಬರ್ತೀರ. ನಿಮ್ಮ ಛಲ ಬಿಡಬೇಡ್ರಿ, ನಿಮ್ಮ ಹಠ ಬಿಡಬೇಡ್ರಿ. ದುಡಿಯೋದ್ರಲ್ಲಿ ನಂಬರ್ ಒನ್ ನೀವು.
ಮುಂದೆ ನುಗ್ಗಿ, ಆನೆ ನಡೆದಿದ್ದೇ ದಾರಿ ನಿಮ್ಮದು. ಭಾಳ ಎಕ್ಸಲೆಂಟ್ ರಾಶಿ ನಕ್ಷತ್ರಗಳು ಇವ್ರದ್ದು. ನೀವು ಮನಸ್ಸು ಮಾಡಿದರೆ ಲಕ್ಷ ಲಕ್ಷ ಕೋಟಿ ಕೋಟಿ ಗಳಿಸ್ತೀರ, ಆ ತಾಕತ್ತು ನಿಮ್ಮಲ್ಲಿದೆ. ಅರ್ಥ ಆಯ್ತಾ? ಮುಂದೆ ನುಗ್ಗಿ, ಜೀವನದಲ್ಲಿ ಚೆನ್ನಾಗಿರಿ, ಎಕ್ಸಲೆಂಟಾಗಿರಿ. ನೂರಾರು ಜನಗಳಿಗೆ, ಸಾವಿರಾರು ಜನಗಳಿಗೆ, ಲಕ್ಷಾಂತರ ಜನಗಳಿಗೆ, ಕೋಟ್ಯಾಂತರ ಜನಗಳಿಗೆ ಬೆಳಕು ನೀಡುವಂಥ ತಾಕತ್ತು ಶಕ್ತಿ ಈ ರಾಶಿ ನಕ್ಷತ್ರಗಳಿಗಿದೆ. ಈ ರಾಶಿ ನಕ್ಷತ್ರಗಳಿಗೆ ಎಲ್ಲ ಒಳ್ಳೆಯದಾಗಲಿ, ಚೆನ್ನಾಗಿ ಮುಂದೆ ಬರ್ರಿ. ಅರ್ಥ ಆಯ್ತಾ? ಕಲಿಯುಗದಲ್ಲಿ ಆರೋಗ್ಯ, ದುಡ್ಡು ಎರಡು ಕಣ್ಣುಗಳಿದ್ದಂಗೆ ಉಳಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ, ಕಾಪಾಡ್ಕೊಳ್ಳಿ. ಇವಾಗ ದುಡ್ಡನ್ನ ನೀವು ಸಾಕಿದರೆ ಮುಂದೆ ನಮ್ಮ ಕಷ್ಟ ಕಾಲದಲ್ಲಿ ಆ ದುಡ್ಡು ನಮ್ಮನ್ನು ಸಾಕುತ್ತೆ. ದುಡ್ಡು ವಿಪರೀತ ಮಾಡಿದಾಗ ಅಹಂಕಾರ ಬರುತ್ತೆ, ಎಚ್ಚರ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಿರಿ. ನೀವು ಮಾಡುವ ಕೆಲಸದಲ್ಲಿ ದೇವ್ರನ್ನ ಕಾಣ್ರಿ. ಸೋಂಬೇರಿಯಾಗಿ ಮನೆಗೆ ಕೂತ್ಕೊಂಡ್ರೆ ಆಕಾಶದಿಂದ ದುಡ್ಡು ಉದ್ರಲ್ಲ. ಯಾವ ಜ್ಯೋತಿಷಿಗಳು, ಯಾವ ಸ್ವಾಮೀಜಿಗಳು, ಯಾವ ಅರ್ಚಕರು, ಯಾವ ಪುರೋಹಿತರು ದೇವರಲ್ಲ, ಯಾರು ಪವಾಡ ಪುರುಷರಲ್ಲ, ಯಾರು ಸುದ್ದಿ ಪುರುಷರಲ್ಲ. ಅರ್ಥ ಮಾಡ್ಕೊಳ್ಳಿ. ಮಾರ್ಗದರ್ಶನ ಮಾಡ್ತೀವಷ್ಟೇ, ಗೈಡೆನ್ಸ್ ಮಾಡೋರು, ದಾರಿ ತೋರ್ಸೋರು, ಮೆಂಟರ್ಸು, ಸೈಕ್ಯಾಟಿಸ್ಟು, ಕೌನ್ಸಿಲರ್ ಇದ್ದಂಗೆ ಅಷ್ಟೇ. ನಾವೇನು ದೇವರಲ್ಲ, ನಾವೇನು ಪವಾಡ ಪುರುಷರಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ರಿಗೂ ಇವತ್ತು ಕಲಿಯುಗದಲ್ಲಿ ಆರೋಗ್ಯ, ದುಡ್ಡು, ಒಳ್ಳೆ ಮನಸ್ಸಿಟ್ಕೊಳ್ಳಿ. ದಾನ ಧರ್ಮಗಳು ಮಾಡಿ, ಪ್ರಾಣಿ ಪಕ್ಷಿಗಳಿಗೆ, ಪಶು ಪಕ್ಷಿಗಳಿಗೆ, ಕಡು ಬಡವರಿಗೆ, ಅನಾಥರಿಗೆ ಮಾಡಿ. ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ. ನಮಸ್ಕಾರ.